ಒಬ್ಬ ಕಳು ಮಾಡ್ತಿದ್ನಂತ, ಕಳು ಮಾಡವಿದ್ದ. ಅವ ಏನು ಮಾಡಿದ್ನಂದ್ರೆ ಒಂದು ಹಳ್ಳಿಗೆ ಹೋದ. ಹಳ್ಳ್ಯಾಗ ಹಿಂದೆ ಗೌಡ್ರು, ಮಾಲಿ ಪಾಟೀಲ್ರು, ಸಾವ್ಕಾರು, ಶಾನ್ಭೋಗ್ರು ಮನೆಗಳಿರ್ತಿದ್ದು ನೋಡಿ. ಹೆಂಗಿರ್ತಿದ್ವು ಅಂದ್ರೆ ದೊಡ್ಡ ಮನೆ ಇರ್ತಿತ್ತು, ಹಿಂದೊಂದು ಹಿತ್ತಲ ಬಾಗಿಲು ಇರ್ತಿದ್ದು. ನೀವೆಲ್ಲ ನೋಡಿರ್ಲ, ಅನುಭವ ಐತಿಲ್ಲ ನಿಮಗೆ. ಅದೊಂದು ಹತ್ತು ಹದಿನೈದು ಫೀಟ್ ಗಾಡಿ ಇರ್ತೈತಿ, ಅದಕ್ಕೊಂದು ಹಿತ್ತಲ ಬಾಗಿಲು ಇರ್ತೈತಿ. ಅದಕ್ಕೆ ಬರೇ ಅಗಳಿ ಹಾಕ್ತಿದ್ರು, ಕೀಲಿ ಹಾಕ್ತಿರ್ಲಿಲ್ಲ. ಅದ್ರ ಹಿಂದೆ ಬೈಲು ಇರ್ತಿತ್ತು, ದೊಡ್ಡಿ ಅಂತಿರ್ತಿರಲ್ಲ, ದೊಡ್ಡಿ. ಅವ ಕಳ್ಳ ನೋಡ್ದ, ಈ ಹೆಂಗಾದ್ರೂ ಮಾಡಿ ಈ ಸಾವ್ಕಾರನ ಮನೆ ಕಳು ಮಾಡಬೇಕು. ಆದ್ರೆ ಸಮಸ್ಯೆ ಏನು ಅಂದ್ರೆ ಅದಕ್ಕೆ ಹದಿನೈದು ಫೀಟ್ ಎತ್ತರದ ಗೋಡೆ. ಅದು ಹದಿನೈದು ಫೀಟ್ ಎತ್ತರದ ಗೋಡೆ ಹಾರಿ ಅಗಳಿ ತೆಗೆದು ಬಿಟ್ರೆ ಒಳಗೆ ಹೋಗಕ್ಕೆ ಬರ್ತಿತ್ತು. ಅವ ಹೆಂಗಾದ್ರೂ ಮಾಡಿ ಮನೆ ಕಳು ಮಾಡ್ಬೇಕಂತವ. ಆದ್ರೆ ಗಾಡಿ ಹಾರದ ಸಮಸ್ಯೆ ಇತ್ತಲ್ಲ, ವಿಚಾರ ಮಾಡ್ಕೋಂತ ಊರಾಗ ಅಡ್ಡಾಡ್ತಿದ್ದ. ಊರು ಬಸ್ ಸ್ಟ್ಯಾಂಡ್ ಮುಂದೆ ಏನಾಗಿತ್ತು ಅಂದ್ರೆ ಈ ಡೊಂಬರಾಟ ಆಡೋರು ಬಂದಿದ್ರು. ಡೊಂಬರಾಟ ಆಡ್ತಿರ್ತಾರಲ್ಲ, ಆ ಕಡೆ ಒಂದು ಈ ಕಡೆ ಒಂದು ಹಗ್ಗ ಕಟ್ಟಿ ತಂತಿ ಮೇಲೆ ನಡೀತಿರ್ತಾರ, ಮಂದಿ ಸುತ್ತ ಕೂಡಿರ್ತಾರ, ಮಂದಿ ಕೇಳ್ರಿ ಕಡೆ ಕೇಳ್ರಿ, ಮಂದಿ ಕೇಕಿ ಹೊಡಿತಿರ್ತಾರ, ಚ ಡೋಲ್ ಬಾರಿಸ್ತಿರ್ತಾರ. ಅವ ಓಡಿ ಬಂದು ಒಂದು ಜಂಪ್ ಮಾಡಿದ್ರಂದ್ರೆ ಹತ್ತು ಹದಿನೈದು ಫೀಟ್ ಹಿಂಗೆ ಜಿಗದ ಆ ಕಡೆ ಜಿಗಿತಿರ್ತಾನ. ಮಂದೆಲ್ಲ ಕೂಡಿದ್ರು, ಒಂದು ದೊಡ್ಡ ಹದಿನೈದು ಫೀಟ್ ಹಗ್ಗ ಕಟ್ಟಿದ್ರು, ಚಪ್ಪಾಳಿ ಹೊಡಿತಿದ್ರು, ಡೋಲು ಬಾರಿಸ್ತಿದ್ರು. ಅವ ಏನು ಮಾಡ್ತಿದ್ದಂದ್ರೆ ಅಲ್ಲಿಂದ ಓಡಿ ಬಂದು ಒಂದು ಜಂಪ್ ಹಾಕಿ ಹದಿನೈದು ಫೀಟ್ ಹಾರ್ತಿದ್ದವ. ಯಾರು? ಡೊಂಬರಾಟ ಆಡವ. ಅವಾಗ ಇವ ಕಳ್ಳಿದ್ನಲ್ಲ, ಕಳ್ಳಗನ್ನಿಸ್ತು, ಹಾ ಇವ ನನಗೆ ಸೂಕ್ತ ವ್ಯಕ್ತಿ ಆಗ್ತಾನೆ ಇವ, ಯಾಕಂದ್ರೆ ಇವನ್ ತೊಗೊಂಡು ಹೋದ್ರೆ ಹೆಂಗಾದ್ರೂ ಈ ಮನೆಗೆ ಕಳ್ಳು ಮಾಡ್ಬೋದು ನಾನು. ಎಲ್ಲ ಮಂದಿ ಹೋದ್ಮೇಲೆ ಆ ಡಂಬ್ರಾಟ ಆಡೋವನ ಹತ್ರ ಹೋದ. ಅಲ್ಲೋ, ಇಷ್ಟು ಮಂದಿ ಕೂಡಿಸಿ ದಿವಸ ಆಟ ಆಡ್ತೀಯಲ್ಲ, ಎಷ್ಟು ದುಡಿತಿ? ಏನ್ರಿ ಮಂದಿಗೆ ಹಿಂಗೆ ತಾಟ್ ಹಿಡ್ಕೊಂಡು ಹೋಗ್ತೀನಿ, ಅವ್ರು ಒಂದು ರೂಪಾಯಿ ಎರಡು ರೂಪಾಯಿ ಕೊಡ್ತಾರ, ಭಾಳ ಅಂದ್ರೆ ಒಂದು ನೂರು ಇನ್ನೂರು ರೂಪಾಯಿ ಆಗುತ್ತಾ, ಇಷ್ಟೇ ರೀ ಅಂದವ. ಅವಾಗ ಅವ ಕಳ್ಳ ಹೇಳ್ದ, ನೋಡು ಎಷ್ಟು ದಿವ್ಸ ಮಾಡಿದ್ರು ಬರೇ ನೂರು ರೂಪಾಯಿ ನಿನಗೆ, ನೀ ಎಷ್ಟು ಸಲ ಲಗಾಟಿ ಜಂಪ್ ಹದಿನೈದು ಫೀಟಿನ ಜಿಗಿತಿ ನೀನು, ಆದರೂ ಬರೇ ನಿನಗೆ ಒಂದು ನೂರು ಇನ್ನೂರು ರೂಪಾಯಿ ಕೊಡ್ತಾರ ಅವರು. ಇವತ್ತು ಒಂದು ರಾತ್ರಿ ನನ್ನ ಜೊತೆಗೆ ಬಾ, ಒಂದು ಜಂಪ್ ಮಾಡಿದ್ರ ಒಂದು ನಿನಗೊಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತೀನಿ ಅಂದವ.
ನಿನಗೆ ಕೆಲಸ.
ಅವ ಅಂದ, ಒಂದು ಜಂಪಿಗೆ ಐವತ್ತು ಸಾವಿರ ರೂಪಾಯಿ ಆದ್ರೆ ಬರ್ತೀನಿ ತೋಡ್ರಿ ನಿಮ್ಮ ಜೊತೆಗೆ ಇವತ್ತಂದು. ಎಲ್ಲಿ ಬರಬೇಕು? ಈಗ ರಾತ್ರಿ ಹನ್ನೆರಡು ಗಂಟೆಗೆ ಹನುಮಂದೇವ್ರ ಗುಡಿ ಹತ್ರ ಬಾ, ನಾನು ನೀನು ಕೂಡಿ ಹೋಗೋಣ, ಒಂದು ಕೆಲಸ ಐತಿ ಹೇಳ್ತೀನಿ ಮುಗಿಸು, ಐವತ್ತು ಸಾವಿರ ಕೊಟ್ಟು ಕಳಿಸ್ತೀನಿ ನಿನಗೆ.
ರಾತ್ರಿ ಹನ್ನೆರಡಾಯ್ತು. ಕಳ್ಳ ಹನ್ನೆರಡಕ್ಕೆ ಹನುಮಂತ ದೇವ್ರ ಗುಡಿ ಹತ್ರ ಬಂದ. ಇವನು ಡೊಂಬ್ರಾಟ ಆಡೋನು ಹನ್ನೆರಡಕ್ಕೆ ಅಲ್ಲಿಗೆ ಬಂದ. ಇಬ್ಬರು ಕೂಡಿ ಈ ಸಾವ್ಕಾರ ಮನೆ ಹತ್ರ ಬಂದರು. ಅವ ಕಳ್ಳ ಅವನಿಗೆ ತೋರಿಸ್ದ, ಕಳ್ಳಗ ಕಳ್ಳ ಆ ಡೊಂಬರಾಟ ಆಡೋವನಿಗೆ ತೋರಿಸ್ದ, ಏನು ನಿನ್ನ ಕೆಲಸ ಏನಂದ್ರೆ ಇಲ್ಲಿ ಕಾಣ್ತೈತಲ್ಲ ಇದು ವಾಡೆ, ಹಿಂದಿನ ಹಿತ್ತಲ ಬಾಗಿಲದ ಗೋಡೆ ಐತಲ್ಲ, ಹದಿನೈದು ಫೀಟ್ ಐತಿ, ಇದನ್ನು ಓಡಿ ಬಂದು ಹಾರಿ ಜಿಗದಿ ಅಂದ್ರೆ ಅಗಳಿ ತೆಗೆದು ಬಿಡು, ನೀ ಐವತ್ತು ಸಾವಿರ ರೂಪಾಯಿ ತೊಗೊಂಡು ಹೋಗು ಅಂತ. ಅವಾಗ ಇವ ಅಂದ, ಡೊಂಬರಾಟ ಆಡವ ಅಂದ, ಇದು ಎಷ್ಟ್ರ ಕೆಲಸ, ಈಗ ಹಾರಿ ಬಿಡ್ತೀನಿ ತೋಡ್ರಿ, ಹದಿನೈದು ಫೀಟ್ ಏನು ಇನ್ನೂ ಎರಡು ಫೀಟ್ ಹಾರ್ಬೋದು ನಾನು ಅಂತ. ಹಾಂ, ಇಷ್ಟ ಕೆಲಸ ನಿನಗೆ, ಓಡಿ ಬಂದು ಹಾರಿ ಬಿಡು, ಹಾರಿ ತೆಗೆದು ಬಿಟ್ರೆ ನಿನಗೆ ಐವತ್ತು ಸಾವಿರ ರೂಪಾಯಿ ತಗೋ ಅಂತ. ಅವಾಗ ಅವ ಡೊಂಬರಾಟ ಆಡವಂದ, ಈಗ ಒಂದು ಕೆಲಸ ಮಾಡ್ರಿ, ನಮ್ಮ ಡೇರೆ ಐತಲ್ಲ ಅಲ್ಲಿ ಹೋಗಿ ಡೋಲ್ ತೊಗೊಂಬರ್ರಿ, ಒಂದು ನೂರು ಮಂದಿ ಕೂಡಿಸ್ರಿ, ಹಾರ್ತೀನಿ ಅಂದವ. ಅವಾಗ ಇವ ಕಳ್ಳಂದ, ನಾವು ಬಂದಿದ್ದೆ ಅದಕ್ಕೆ ಅಲ್ಲ, ಕಳು ಮಾಡಾಕ ಕಳು ಮಾಡಾಕ ಬಂದ್ರೆ ಮತ್ತೆ ಇಷ್ಟು ಮಂದಿನ ಕೂಡಿಸಿ ಕ್ಯಾಕೆ ಹಾಕಂತೀಯಲ್ಲ, ಡೋಲ್ ತಗೊಂಬ ಅಂತೀಯಲ್ಲ ನೀನು. ಅಲ್ಲ, ನಾ ಹಾರ್ತೀನಿ ಕರೆ, ಆದ್ರೆ ಮಂದಿ ಬಂದು ಕೂಡಿ ಡೋಲ್ ಹಾಕ್ಲಿಲ್ಲ, ಚಪ್ಪಾಳಿ ಬಡಿಲಿಲ್ಲ, ಕೇಕಿ ಹಾಕ್ಲಿಲ್ಲ ಅಂದ್ರೆ ನನಗೆ ಹಾರಾಕ ಬರೋದಿಲ್ರಿ ಅಂದವ ಕಳ್ಳ ಡೊಂಬ್ರಾಟ ಆಡವ. ಅಂದ್ರೆ ನಾ ಹಾರ್ಬೇಕಂದ್ರೆ ನೀವು ಕಳು ಮಾಡಕ್ಕೆ ಬಂದಿರೋ ಎದಕ್ಕೆ ಬಂದಿರೋ ಪ್ರಶ್ನೆ ಇಲ್ಲ, ನಾ ಜಿಗಿಬೇಕಂದ್ರೆ ಮಂದಿ ಸಾತ್ಬೇಕು ನನಗಂತ. ಹಂಗೊಬ್ಬ ಸನ್ಯಾಸಿ ಜಿಗಿಬೇಕಾಗಿತ್ತು ಅಂದ್ರೆ ಭಕ್ತರು ಸಾತ್ಬೇಕಂದಾಗ ಜಿಗಿತಾರ ಅವ್ರು, ಇಲ್ಲ ಅಂದ್ರೆ ಜಿಗ್ಯಾಕ ಸಾಧ್ಯ ಇಲ್ಲ. ಅಂದ್ರೆ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ ಒಂದು ಮಠವನ್ನು ದೊಡ್ಡದು ಮಾಡ್ತದೆ. ಒಬ್ಬ ಮಠದ ಸ್ವಾಮೀಜಿ, ಸನ್ಯಾಸಿ ಅವ ಯಾವಾಗ ದೊಡ್ಡವಾಗ್ತಾನಂದ್ರೆ ಭಾಳ ದೊಡ್ಡ ಮಠ, ಮಠದಲ್ಲಿ ಬಂಗಾರ, ಬೆಳ್ಳಿ, ಸಂಸ್ಥೆ, ಆಸ್ತಿ ಇದೆಲ್ಲ ಇದ್ದರೆ ಯಾವ ಸ್ವಾಮಿಗಳು ದೊಡ್ಡವರಾಗೋದಿಲ್ಲ. ಒಬ್ಬ ಸ್ವಾಮೀಜಿ ಯಾವಾಗ ದೊ ಒಬ್ಬ ಸ್ವಾಮೀಜಿ ಯಾವಾಗ ದೊಡ್ಡವರಾಗ್ತಾರಂದ್ರೆ ಮಠದಿಂದಲ್ಲ, ಬಂಗಾರದಿಂದಲ್ಲ, ಆಸ್ತಿಯಿಂದಲ್ಲ. ಒಬ್ಬ ಒಬ್ಬ ಸನ್ಯಾಸಿ, ಒಬ್ಬ ಸ್ವಾಮೀಜಿ ದೊಡ್ಡವನಾಗೋದು ಯಾವಾಗ ನಿಮ್ಮಂಥ ಭಕ್ತರು ನಿಮ್ಮ ಎದೆಯೊಳಗೆ ಅವನಿಗೊಂದಿಷ್ಟು ಜಾಗ ಕೊಡ್ತಿರಲ್ಲ, ಆ ಜಾಗದಿಂದ ಅವರು ದೊಡ್ಡವರಾಗ್ತಾರಷ್ಟೆ. ಅದಕ್ಕಾಗಿ ಇಲ್ಲಿ ಪೂಜ್ಯ ದೇವರನ್ನು ಗುರುಗಳು ಈ ಮಠಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇದೆಲ್ಲ ಒಳ್ಳೆ ಭಕ್ತಿಯ ನಾಡು. ಈ ಈ ನಿಮ್ಮ ನಾಡೆಲ್ಲ ಹೆಂಗದ ಅಂದ್ರೆ, ತಾಯಿ ತುಂಗಭದ್ರೆ ಹರಿದು ಈ ನಾಡಿನಲ್ಲಿ ಬರೀ ಭತ್ತ ಅಲ್ಲ, ಇದು ಭತ್ತ ಬೆಳಿಲಿಕ್ಕೆ ಎಷ್ಟು ಫೇಮಸ್ಸೋ ಈ ನಾಡಿನಲ್ಲಿ ಭತ್ತವೂ ಬೆಳೀತದೆ, ಭಕ್ತಿಯೂ ಬೆಳೀತದೆ, ಭಕ್ತಿಯನ್ನು ಬೆಳಿಬಹುದಿಲ್ಲಿ.
ಇದು ಭತ್ತ ಬೆಳೆವ ನಾಡು, ಇದು ಭಕ್ತಿ ಬೆಳೆವ ನಾಡು. ಈ ನಾಡಿನಲ್ಲಿ ಇದೊಂದು ಅಭೂತಪೂರ್ವ ಸಮಾರಂಭ ಮಾಡಿದ್ದಾರೆ. ಅವರೆಲ್ಲ ಪೂಜ್ಯರ ಜೊತೆ, ಸಿದ್ದೇಶ್ವರ ದೇವರ ಜೊತೆ ಕೂಡಿ ಕೆಲಸ ಮಾಡಿ, ನಮ್ಮಿಂದ ಏನಾದರೂ ಆಗಬೇಕಾದ್ರೆ ಯಾವಾಗಲೂ ದೇವರ ಜೊತೆಗೆ ನಾವಿರುತ್ತೇವೆ. ನೀವು ಯಾವ ಸಮಯಕ್ಕಿದ್ದರೂ ನೀವು ಹೇಳಿ, ನಮ್ಮಿಂದ ಏನು ಬೇಕಾದರೂ ಮಠ ಭಕ್ತರು ಬೆಳೆಯುವ ಯಾವುದಕ್ಕಾದರೂ ಸದಾ ನಿಮ್ಮ ಜೊತೆಗೆ ಗವಿಮಠವೂ ಇರ್ತದನ್ನುವ ಮಾತು ಹೇಳಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ. ಈಗ ನೀವು ಬಾಳೆ ಬೆಳಿತೀರಿ, ಬಾಳೆ ಈಗ ಬೇರೆ ಗಿಡಗಳಿರ್ತಾವೆ, ಆಲದ ಗಿಡ ಇರ್ತೈತಿ, ಆಲದ ಗಿಡದ ಬುಡಕ್ಕೆ ಯಾವುದೂ ಬೆಳೆಯಂಗಿಲ್ಲ. ಆದ್ರೆ ಅದೇ ಬಾಳೆ ಗಿಡ ಇರ್ತೈತಿ ನೋಡ್ರಿ ನೀವು, ಬಾಳೆ ಗಿಡದ ಬುಡಕ್ಕ ಅನೇಕ ಸಸಿ ಮರಿಗಳು ಹುಟ್ಕೊಂತಾವ, ಬೆಳೆಸ್ತೈತದು. ತಾನು ಅಳದ ಮೇಲೇನೂ ಸಹಿತ ಅದಕ್ಕೆ ಸಾವು ಅನ್ನೋದಿಲ್ಲ ಬಾಳೆ ಗಿಡಕ್ಕೆ. ತಾನು ಅಳಿದ ಮೇಲೆಯೂ ಸಹಿತ ತನ್ನ ನೂರಾರು ಮರಿಗಳನ್ನು ತನ್ನ ಸುತ್ತ ಬೆಳೆಸಿ ಹೋಗಿರ್ತೈತೆ ಅದು. ಹಂಗ ಹಿಂದಿನ ಕೊಟ್ಟೂರು ಮಹಾಸ್ವಾಮಿಗಳವರ ಕಾಯ ಅಳಿದರೂ ಸಹಿತ ಅವರ ಮರಿಗಳೆಲ್ಲ ಮುಂದೆ ದೊಡ್ಡ ಬಾಳೆಯ ಗಿಡಗಳಾಗಿ ಇಲ್ಲಿ ನಿಲ್ಲುವಂತೆ ಬೆಳೆಸಿದಾರವರು. ಅದೇ ಬಾಳೆ ಗಿಡದ ಅವರ ಈಗಿನ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರು ಸಹಿತ ಅವರು ಗುರುಗಳಂತೆ ಅವರೂ ಪರಿಶ್ರಮ ಜೀವಿಗಳು. ಅವರು ಮಾಡುವ ಕಾರ್ಯಕ್ರಮಗಳಿರಲಿ, ಪುರಾಣಗಳಿರಲಿ, ಬಸವ ಪುರಾಣಗಳಿರಲಿ, ದಾಸೋಹ ಇರಲಿ, ಜಾತ್ರೆ ಇರಲಿ, ಅವರು ಗುರುಗಳು ಹೆಂಗಿದ್ರು ಸೇಮ್ ಡಿಟ್ಟು ಅಂತಾರಲ್ಲ, ಹಾಗೆ ಅವ್ರ ಕೆಲಸಗಳು ಸಹಿತ ಅಷ್ಟೇ ಪ್ರೀತಿಯಿಂದ ಅವರು ಮಾಡ್ತಾ ಇದ್ದಾರೆ. ಮೊನ್ನೆ ಗಜೇಂದ್ರಗಢದಲ್ಲಿ ಅಷ್ಟು ದೊಡ್ಡ ಬಸವ ಪುರಾಣವನ್ನು ಅವರು ಮಾಡಿದ್ರು. ಅವರು ಗುರುಗಳು ಹೆಂಗಿದ್ರು, ಅವರ ಕಾರ್ಯತತ್ಪರತೆ ಹೆಂಗಿತ್ತು, ಇವ್ರದ್ದು ಸಹಿತ ಅಷ್ಟೇ. ಈಗ ಹಿಟ್ಟು ಹಿಟ್ಟಿನ ರೊಟ್ಟಿ, ಕಾಳಿನಂಗೆ ರೊಟ್ಟಿ, ಎಳಿಯಂಗ ಬಟ್ಟಿ, ಗುರುವಿನಂಗ ಶಿಷ್ಯರು. ಅವರು ಗುರು ಹೆಂಗಿದ್ದ ಶಿಷ್ಯರು ಸಹಿತ ಹಂಗಾದಾರ ಅವರು. ಅಂಥ ಕಾರ್ಯತತ್ಪರತೆಯುಳ್ಳ ಗುರುಗಳು, ಆ ಗುರು ಪರಂಪರೆ. ಮತ್ತು ನಿಮ್ಮ ಮಠಕ್ಕೊಂದು ಸಿದ್ದೇಶ್ವರ ದೇಶಿಕರನ್ನು ನಿಮ್ಮ ಮಠಕ್ಕೆ ಕೊಟ್ಟಾರೋಡ್ರಿ. ಅವ್ರ ಹೆಸರ ಚಂದ ಐತಿ, ಸಿದ್ದೇಶ್ವರ. ಸಿದ್ಧ, ಸಿದ್ಧ ಅಂದ್ರೆ ಎವರ್ ರೆಡಿ. ಅಂದ್ರೆ ಸಮಾಜದ ಕೆಲಸಕ್ಕೆ ಏನ ಬರಲಿ, ಭಕ್ತರ ಏಳಿಗೆಗಾಗಿ ಸದಾ ಯಾವನು ಟೊಂಕ ಕಟ್ಟಿ ನಿಲ್ತಾನಲ್ಲ, ಸದಾ ತಯಾರಾಗಿರೋವನಿಗೆ ಸಿದ್ದೇಶ್ವರ ಅಂತ ಕರೀತಾರೆ. ಅವರು ನಿಮ್ಮ ಸಿದ್ದೇಶ್ವರ ಗುರುಗಳವರು. ನಿಮ್ಮೆಲ್ಲ ಭಕ್ತರ ಏಳಿಗೆಗಾಗಿ ನಿಮ್ಮ ಸಲುವಾಗಿ ಇಲ್ಲಿ ಬಂದಾರವ್ರು. ಮತ್ತು ಇವತ್ತೆಲ್ಲ ಭಾಳ ಮಂದಿ ಕೂಡ್ತೀರಿ, ಪಟ್ಟಾಧಿಕಾರ ಮಾಡ್ತೀರಿ, ಮತ್ತು ನಿಮ್ಮ ನಿಮ್ಮ ಮನೆಗೆ ಹೋಗ್ತೀರಿ. ಆದ್ರೆ ಒಬ್ಬ ಸನ್ಯಾಸಿ ನಾವು ಸುಮಾರು ಈ ಸನ್ಯಾಸ ಜೀವನದ ಇಪ್ಪತ್ತೈದು ವರ್ಷಗಳ ಈ ಕಾಲಘಟ್ಟದಲ್ಲಿ ನೋಡಿದಾಗ ಇದು ಸನ್ಯಾಸದ ಜೀವನ ಅಂದ್ರೇನು? ಹೂವಿನ ಹಾಸಿಗೆ ಅಲ್ಲ ಇದು, ಇದೊಂದು ಮುಳ್ಳಿನ ಹಾಸಿಗೆ ಇದು. ನಿಮ್ಮ ಸಂಸಾರಿಕರ ಜೀವನದಲ್ಲಿ ಕಷ್ಟಗಳು ಬರ್ತಾವ, ಸನ್ಯಾಸಿಗಳ ಜೀವನದಲ್ಲಿ ಕಷ್ಟಗಳು ಬರ್ತಾವ. ತೊಗೊಂಬರ್ತಾರೆ ಮೆಲ್ಲಕ್ಕ, ಆಮೇಲೆ ಮೆಲ್ಲಕ್ಕ ರಾಜಕಾರಣ ತೊಗೊಂಬರ್ತಾರ, ತೊಗೊಂಡು ಬಂದು ಸ್ವಾಮಿನ ಮೆತ್ತಗ ಮಾಡಿಡ್ತಾರೆ ಪೂರ. ಅದಕ್ಕೆ ನೀವು ನನ್ನ ಅನುಭವ ಹೇಳಕತ್ತೀನಿ, ನಾನು ಯಾರಿಗೆ ಬೋಧನೆ ಮಾಡಕತ್ತಿಲ್ಲ. ಒಂದೂರಿನ ಮಠ ಅದು ವೈಭವಯುತವಾಗಿ ಬೆಳಿಬೇಕಾಗಿದ್ರೆ ನೀವು ಊರ್ದು ಏನಾರ ಮಾಡಿಕೊಡ್ರಿ, ಪ್ರಶ್ನೆ ಇಲ್ಲ. ಮಠದ ಸಮೀಪ ಎಂದೂ ಜಾತಿ ಮತ್ತು ರಾಜಕಾರಣ ತರದಂಗೆ ನೋಡ್ಕೊಂಡ್ರಿ ಅಂದ್ರೆ ಮಠ ಬೆಳಿತಾವಷ್ಟೆ. ಇರದೇ ಇದ್ರೆ ಯಾವ ಮಠಗಳು ಬೆಳಿಲಿಕ್ಕೆ ತರುವುದು ಇಲ್ಲ. ಅಂದ್ರೆ ಎಷ್ಟೋ ಮಂದಿ ಸ್ವಾಮಿಗಳಿಗೆ ನನಗೆ ಹೂವಿನ ಹಾರ ಹಾಕಕ್ಕೆ ಕರೆದಿಲ್ಲಂತ, ವೇದಿಕೆ ಮೇಲೆ ಕರೆದಿಲ್ಲಂತ ಸ್ವಾಮಿಗಳಿಗೆ ಮಠ ಬಿಡಿಸಿದವ್ರು ಭಾಳ ಮಂದಿ ಅದಾರ ನಾ ಹೇಳಕತ್ತಿ. ಯಾಕಂದರೆ ಒಬ್ಬ ಸನ್ಯಾಸಿ ಇಡೀ ತನ್ನ ಆಯುಷ್ಯವನ್ನು ಬಿಟ್ಟು ಒಂದು ಸಮಾಜ ಬೆಳೆಸ್ಬೇಕಂತ ಒಂದು ಊರಿಗೆ ಬರ್ತಾನೆ. ನೀವು ನೋಡಿ ನಿಮ್ಮ ಮಕ್ಕಳಿಗೆ ಎಷ್ಟು ಕಾಳಜಿ ಮಾಡ್ತೀರಿ, ನಿಮ್ಮ ಮಕ್ಕಳಿಗೆ ಎಷ್ಟು ಕಾಳಜಿ ಮಾಡ್ತೀರಿ. ಅವ್ರಿಗೆ ಎಲ್ ಕೆ ಜಿಯಿಂದನ ಓದ್ಸಕ್ಕೆ ಶುರು ಮಾಡ್ತೀರಿ. ಇಂಗ್ಲೀಷ್ ಮೀಡಿಯಮ್ ಓದಿಸ್ಬೇಕು, ಇವ್ರಿಗೆ ಮುಂದೆ ನೀಟ್ ಓದಿಸ್ಬೇಕು, ಡಾಕ್ಟ್ರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು. ನಿಮ್ಮ ಮಕ್ಕಳ ಬಗ್ಗೆ ಎಷ್ಟು ಕಾಳಜಿ ಇರ್ತದಲ್ಲ. ಮತ್ತೊಬ್ಬ ಸನ್ಯಾಸಿನೂ ಸಹಿತ ನಿಮ್ಮ ಮಗನೇ ಆತು. ಒಬ್ಬ ಸನ್ಯಾಸಿಯ ಸೌಭಾಗ್ಯ ಎಷ್ಟು ದೊಡ್ಡದು ಅಂದ್ರೆ, ನಾವೆಲ್ಲ ಮನ್ಯಾಗಿದ್ರೆ ಇವತ್ತು ನಮಗೇನು ಮಾಡ್ತಾರ, ನಾಳೆ ಗುರುಗಳ ಪಟ್ಟಾಧಿಕಾರ ಆಗ್ತದೆ. ಪಟ್ಟಾಧಿಕಾರದಾಗ ಏನು ಮಾಡ್ತಾರಂದ್ರೆ ವಿಧಿವಿಧಾನ ಹೇಳ್ತೇನೆ ನಿಮಗೆ. ನಿಮಗೇನು ತಿಳಿದೈತಿ ಪಟ್ಟಾಧಿಕಾರ ಅಂದ್ರೆ ಸ್ವಾಮಿಗಳಿಗೆ ದೊಡ್ಡ ಸಿಂಹಾಸನದ ಮೇಲೆ ಕೂಡಿಸಿ ಪಲ್ಲಕ್ಕಿ ಉತ್ಸವ ಮಾಡ್ತಾರೆ ಊರಾಗಂತ ತಿಳ್ಕೊಂಡಿರಿ ನೀವು. ಹಂಗಿರೋದಿಲ್ಲ ಅದು, ಅದು ಇರ್ತೈತಿ ಕಣ್ಣಿಗೆ ಕಾಣೋದು. ಆದ್ರೆ ಕಣ್ಣಿಗೆ ಕಾಣ್ಲಾರ್ದು ಏನಿರ್ತೈತಿ ಅಂದ್ರೆ ನಮ್ಮನ್ನೆಲ್ಲ ಒಳಗೆ ರೂಮ್ನ್ಯಾಗ ಕರ್ಕೊಂಡು ಹೋಗ್ತಾರೆ. ಮೊದಲು ಒಂದು ಒಂದು ಕೋಣೆಯೊಳಗೆ ಹಾಕ್ತಾರೆ. ಒಂದು ಕೋಣೆಯೊಳಗೆ ಹಾಕಿ ನಮ್ಮ ಗುರುಗಳನ್ನು ಮುಂದೆ ಕೂಡಿಸ್ತಾರೆ. ಐದಾರು ಮಂದಿ ಹಿರಿಯರನ್ನ ಕರೆಸ್ತಾರೆ. ನಮ್ಮ ಹಡದ ತಂದೆ ತಾಯಿಗಳಿಗೆ ಕರೆಸ್ತಾರೆ. ಕರೆಸಿ ನಮ್ಮ ತಂದೆ ತಾಯಿಗೆ ಕೈಯಾಗ ಒಂದು ಕಾಯಿ ಕೊಟ್ಟು ಅವ್ರ ಕೈಯನ್ನು ಕಾಯಿ ತೆಗೆದು ಗುರುಗಳ ಸಮ್ಮುಖದಲ್ಲಿ ಹಿರಿಯರಿಗೆ ಕೊಟ್ಟು ನಮಗೆಲ್ಲ ಹೆತ್ತ ತಂದೆ ತಾಯಿಗಳಿಗೆ ಏನು ಹೇಳ್ತಾರಂದ್ರೆ, ನಿಮ್ಮ ಪಾಲಿಗೆ ಇವತ್ತು ನಿಮ್ಮ ಮಗ ಸತ್ತಾನ ಇಲ್ಲ, ನೀವೆಲ್ಲ ಇವನು ಮುಖ ನೋಡ್ಲಾರ್ದಂಗೆ ಹೊಳ್ಳಿ ಹೋಗಬೇಕು, ಇವತ್ತಿನಿಂದ ಇವ್ರು ನಿಮ್ಮ ತಂದೆ ತಾಯಿಗಳಲ್ಲ, ಈ ಸಮಾಜವೇ ತಂದೆ ತಾಯಿ ಅಂತ ತಿಳ್ಕೊಳ್ರಿ ಅಂತ.
ಅಂದ್ರೆ ಒಬ್ಬ ಸನ್ಯಾಸಿಯ ಯೋಗ ಎಷ್ಟು ದೊಡ್ಡದು ಅಂದ್ರೆ, ಮನ್ಯಾಗಿದ್ರ ನಮಗೆ ಬರೇ ಇಬ್ಬರು ತಂದೆ ತಾಯಿಗಳಿಗೆ ಮಗುವಾಗುವ ಯೋಗ ಬರ್ತಿತ್ತು. ಆದರೆ ಸಮಾಜದ ಉಡಿಯೊಳಗೆ ಬಿದ್ದಿದ್ದಕ್ಕಾಗಿ ಇವತ್ತು ಸಾವಿರಾರು ತಂದೆ ತಾಯಿಗಳಿಗೆ ಮಗನಾಗುವ ಯೋಗ್ಯತೆ ಅದು ಸನ್ಯಾಸಿಗೆ ಮಾತ್ರ ಬರ್ತದೆ. ಅದಕ್ಕೊಬ್ಬ ಸನ್ಯಾಸಿ ಅದು ಅದು ಸಾವ್ ಅದು ಮುಳ್ಳಿನ ಹಾಸಿಗೆ. ನನಗೆ ಪಟ್ಟಾಧಿಕಾರ ಆತು. ಪಟ್ಟಾಧಿಕಾರ ಆದಮೇಲೆ ಒಂದು ವರ್ಷ ಆತು. ಯಾರೋ ಒಬ್ಬರು ಒಂದು ಮಾಲಾರ್ಪಣೆ ತಗೊಂಡು ಬಂದು ಬಂದ್ರೆ ಅವ್ರು ನನಗೆ ನೆನಪಿರಲಿಲ್ಲ, ಒಂದು ವರ್ಷ ಆಗಿತ್ತಂತ, ವಾರ್ಷಿಕೋತ್ಸವ ಇತ್ತಂತ. ಅವ್ರು ಬಂದು ಒಂದು ಹೂವಿನ ಸರ, ದೊಡ್ಡ ಹೂವಿನ ಸರ ತೊಗೊಂಬಂದು ನನಗೆ ಹೇಳಿದ್ರು. ಬಂದು ನಮಸ್ಕಾರ ಮಾಡಿ, ಎದಕ್ಕಪ್ಪ ಅಂತ ಕೇಳಿದೆ. ಇಲ್ಲ ಅಜ್ಜವರ, ಕಾಂಗ್ರ್ಯಾಚುಲೇಷನ್ಸ್, ಧನ್ಯವಾದಗಳು ನಿಮಗೆ. ಎದಕ್ಕೆ ಧನ್ಯವಾದ? ಇಲ್ಲ, ನೀವು ನಮ್ಮ ಮಠಕ್ಕಾಗಿ ಒಂದು ವರ್ಷ ಆಗಿ ಒಂದು ವರ್ಷ ಆತು ನಮ್ಮ ಮಠಕ್ಕಾಗಿ, ನಮ್ಮ ಮಠ ಸುಸೂತ್ರವಾಗಿ ನಡೆಸಿ ಒಂದು ವರ್ಷ ನಡೆಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಅಂದರು. ನಾನು ಅವ್ರಿಗೆ ಹೂವಿನ ಸರ ಅವನಿಗೆ ಹಾಕಿದೆ. ಹಾಕಿ ನಿನಗೆ ಧನ್ಯವಾದ ನಾ ಹೇಳ್ಬೇಕಪ್ಪ ಅಂದೆ. ಅವ ಅಂದ, ನಮಗೆ ಯಾಕೆ ಹೇಳ್ಬೇಕ್ರಿ, ಒಂದು ವರ್ಷ ಸುಸೂತ್ರ ನಡೆಸಿದವ್ರು ನೀವು ಮಠ. ಇಲ್ಲ, ನಮಗೆ ನಡೆಸಿದ್ದಕ್ಕಲ್ಲ, ನಮಗೊಂದು ವರ್ಷ ಸುಮ್ಮನೆ ಸುಸೂತ್ರ ನಡ್ಸಕ್ಕೆ ಬಿಟ್ರೆ ಅಲ್ಲಿ ನೀವು ಭಕ್ತರು, ಅದಕ್ಕೆ ನಿಮಗೆ ಹೇಳ್ಬೇಕಾಗೈತೆ ಮೊದಲ ಅಂತ. ನಮಗೆ ಸುಮ್ಮನೆ ನಡ್ಸಕ್ಕೆ ಬಿಟ್ರಿ ಅಲ್ಲಿ ನೀವು ಯಾವ್ದಾರ ಒಂದು ಕಿಡಿ ಇಟ್ಟು ಏನಾರ ಮಾಡಿದ್ರೆ ಏನು ಮಾಡೋದೈತಿ? ಅದಕ್ಕೊಂದು ಸನ್ಯಾಸಿಯ ಜವಾಬ್ದಾರಿ ಭಕ್ತರ ಮೇಲೂ ಬಹಳ ದೊಡ್ಡದಿರ್ತದೆ. ಇದು ಭಕ್ತ ಮತ್ತು ಗುರುವಿನ ಸಂಬಂಧ ಅಷ್ಟೇ. ಇದು ನಾವು ಒಬ್ಬ ಮನುಷ್ಯ ಯಾರೂ ಪರಿಪೂರ್ಣ ಇರುವುದಿಲ್ಲ. ಒಮ್ಮೆ ಮಠ ನಡೆಸಬೇಕಾದ್ರೆ ಹೆಚ್ಚು ಕಡಿಮೆ, ಅರಿತೋ ಅರಿಯದೋ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತಿರ್ತಾವೆ. ಸಮಾಜ ಸ್ವಾಮಿಗಳನ್ನು ನೋಡುವ ದೃಷ್ಟಿಕೋನನೂ ಹೇಗಿರಬೇಕು ಅಂದ್ರೆ, ಈಗ ನೀವು ತಂದೆ ತಾಯಿಗಳಿರ್ತೀರಿ, ನಿಮ್ಮ ಮಗ ತೊಡಿ ಮೇಲೆ ಏನೋ ಗಲೀಜು ಮಾಡ್ಕೊತೈತಿ. ನನ್ನ ಮಗ ಗಲೀಜು ಮಾಡ್ಕೊಂಡನಂತ ಯಾವ ತಂದೆ ತಾಯಿನೂ ತೊಡಿ ಕೊಯ್ಕೊಂಡಿಲ್ಲ, ಕಾಲು ಕೊಯ್ಕೊಂಡಿಲ್ಲ, ತೊಳ್ಕೊಂತಾರೆ, ಸ್ವಚ್ಛ ಮಾಡಿ ಮತ್ತೆ ಮಗನ ಅದೇ ಪ್ರೀತಿ ಮಾಡ್ತಿರ್ತಾರೆ. ಹಂಗ ಸಿದ್ದೇಶ್ವರ ದೇವರನ್ನು ನಿಮ್ಮ ಮಗ ಅಂತ ನೀವು ಪ್ರೀತಿ ಮಾಡ್ಬೇಕು ನೀವೆಲ್ಲ. ಇವತ್ತು ಉಡಿ ತುಂಬ ಕಾರ್ಯಕ್ರಮ ಮಾಡಕತ್ತಾರಿಲ್ಲ. ಉಡಿ ತುಂಬೋದಂದ್ರೆ ಏನು? ಭಾಳ ಮಂದಿ ಬೇರೆ ಬೇರೆ ಹೇಳ್ಬೋದು, ಆದ್ರೆ ನನಗೆ ಅಂಥವು ಹೇಳಕ್ಕೆ ಇಷ್ಟ ಇಲ್ಲ. ಉಡಿ ತುಂಬ.